ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 29/5/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಅದರೊಳಗೂ BANK NIFTY EXPIRY ಇದೆ. ಸೊ ಅದನ್ನು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಮಂಗಳವಾರ ನಾವು ಆಕ್ಟಿವ್ ಇರಲಿಲ್ಲ because of tour plan ಇತ್ತು. ಸೊ ನಾವು we let start with the Nifty. Okay, ನಿಫ್ಟಿನ ನಾವು ಯಾವ ಆಂಗಲ್ ಅಲ್ಲಿ ನೋಡ್ತೀವಿ, ಏನೇನಾಗಿದೆ. See, markets almost 23,108. Okay, ಸೋಮವಾರದ ರೀಚ್ ಆದ, ಮಂಗಳವಾರ ಕೂಡ ಕಂಟಿನ್ಯೂಸ್ಲಿ ನೆಗೆಟಿವಿಟಿ ಮಾಡಿದಾನೆ. ವೆದರ್ the market ಇದರಿಂದ ಕೆಳಗಡೆ ಬರ್ತಾನ ಅಥವಾ ಮೇಲ್ಗಡೆ ಹೋಗ್ತಾನೆ, ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ನೋಡ್ಕೊಳ್ಳಿ ಸರ್. ನಾನು ನಿಮ್ಗೆ ಏನ್ ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ. ಸೊ ಡ್ರಾಯಿಂಗ್ಸ್ ನ ತೆಗೆದ್ಬಿಟ್ರೆ ಓನ್ಲಿ ಕ್ಯಾಂಡಲ್ಸ್ಟಿಕ್ಸ್ ಅನಾಲಿಸಿಸ್ ಮಾಡ್ಕೊಳ್ರಿ. So as per the candlesticks analysis ಪ್ರಕಾರ ನಮ್ಗೆ ಅನಿಸುತ್ತಪ್ಪ, ಎಸ್ ಸರ್, ಮಾರ್ಕೆಟ್ ನಲ್ಲಿ ಒಂದು ತಿರುವು ಬಂದಿದೆ ಅಂತ ಅನಿಸ್ತದ. Yes sir, it's not a problem. But whether this ತಿರುವು ಕಂಟಿನ್ಯೂ ಕೆಳಗಡೆ ಹೋಗ್ತದ ಅಥವಾ ಇಲ್ಲೇನೋ ಬೇಸ್ ಮಾಡ್ಲಿಕ್ಕೆ ಏನೋ ಪ್ರಯತ್ನ ಪಡ್ತಿದಾರ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಅದನ್ನ ಏನ್ ಮಾಡ್ತೀನಿ, ನಿಮಗೆ ಮೂವಿಂಗ್ ಎವರೇಜ್ ಹಾಕಿ ಟ್ರೈ ಮಾಡ್ತೀನಿ. ಸೊ ಮೂವಿಂಗ್ ಎವರೇಜ್ ದೂರ ಇದೆ, ಯಾವುದೇ ಟೆನ್ಷನ್ಸ್ ಇಲ್ಲ. ಓಕೆ, ನಾನು ಮತ್ತೇನ್ ಮಾಡ್ತೀನಿ, ನಿಮಗೆ ಎಲ್ಲಾ ಡ್ರಾಯಿಂಗ್ಸ್ ಗಳನ್ನ ವಾಪಸ್ ಹಾಕ್ತೀನಿ. ಸೊ ಈ ಎಲ್ಲಾ ಡ್ರಾಯಿಂಗ್ಸ್ ವಾಪಸ್ ಹಾಕಿದ್ರೆ ನಮ್ಗೇನು ಗೊತ್ತಾಗುತ್ತೆ ಅಂದ್ರೆ, ಪ್ರತಿ ಸಲ ಮಾರ್ಕೆಟ್ ಈ ರೇಂಜ್ ಅನ್ನ ಕನ್ಫರ್ಮ್ ಮಾಡ್ತೇನೆ. ನೋಡ್ಕೊಳ್ಳಿ sir, ups and downs, ups and downs, ups and downs, up and downs. So ಈಗಲೂ ಕೂಡ ಮಾರ್ಕೆಟ್ ಅದನ್ನೇ ತೋರಿಸ್ಲಿಕ್ಕೆ ಹೊರಟಿದ್ದಾರೆ as per the technical time. But one important point ಇದೆ. ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ sir, election in exactly next week, ಇದೇ ಮಂಗಳವಾರ ಅಂದ್ರೆ ನೆಕ್ಸ್ಟ್ ವೀಕ್ ನಿಮಗೆ 4ನೇ ತಾರೀಕಿಗೆ ರಿಸಲ್ಟ್ ಬರ್ತದೆ. ಸೊ ಇನ್ನೊಂದು ಆಂಗಲ್ ತಿಳ್ಕೊಳ್ಳಿ ಸರ್, ಮೇಜರ್ ಒಂದು ರೆಸಿಸ್ಟೆನ್ಸ್ ಇತ್ತು, ಮಾರ್ಕೆಟ್ ಅದನ್ನ ದಾಟ್ಬಿಟ್ಟಿದ್ದಾನೆ. ಯಾವ್ದಪ್ಪ ಅಂದ್ರೆ 22,800 ಲೆವೆಲ್. ಓಕೆ, ಇದನ್ನ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಅರ್ಥ ಮಾಡ್ಕೊಂಡಿದ್ರಿ. ನಾವು come back to the 1 hour candle. 1 hour candle ಬಂದ್ಬಿಟ್ರೆ ನಾವೇನ್ ಮಾಡೋಣ ಅಂದ್ರೆ, ಸರ್ ಮಾರ್ಕೆಟ್ ಏನೋ ಕೆಳಗಡೆ ಬರ್ತಿದ್ದಾನೆ, ಓಕೆ, ಆದ್ರೆ ಇಂಟೆನ್ಸಿಟಿ ಏನಾದ್ರೂ ಸೆಲ್ಲಿಂಗ್ ಕಾಣುತ್ತಾ ಅಥವಾ ಸ್ಲೋ ಆದಂಗೆ ಕಾಣುತ್ತಾ? ಸಿ here market ಕ್ಯಾಂಡಲ್ಗಳು ನೋಡ್ಕೊಳ್ಳಿ ಸರ್, ಇದು ಸ್ಲೋ ಇದೆ. ಓಕೆ, ಇಲ್ಲಿ ಫಾಸ್ಟ್ ಆಗಿತ್ತು ಒಪ್ಕೊಳ್ಳೋಣ, ಬಟ್ ಇಲ್ಲಿ ಸ್ಲೋ ಇದೆ. ಅರ್ಥ ಏನು ಸರ್, ಬಾಯರ್ಸ್ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಓಕೆ, ಬಯರ್ಸ್ ಏನ್ ಮಾಡ್ತಾರೆ, ಇದನ್ನ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಸಿ, ಮಾರ್ಕೆಟ್ ಈ ರೀತಿ ಬಾಯಿಂಗ್ ಮಾಡಿದ್ದಾರೆ, ಈ ರೀತಿ ಪ್ರೆಷರ್ಸ್ ಇದ್ರೆ ಏನಾಗ್ತದೆ, ಯೂಶಲಿ ಮಾರ್ಕೆಟ್ ಈ ರೀತಿ ಸೈಡ್ ವೇಸ್ ನೆಗೆಟಿವ್ ಅಂತೀವಿ. ಏನದಕ್ಕೆ ಸೈಡ್ ವೇಸ್ ನೆಗೆಟಿವ್ ಅಂತೀವಿ. ಸೊ ಪ್ಲಾನ್ ಏನ್ ಮಾಡೋಣ, ಎಲ್ಲಿ ಎಂಟ್ರಿ ತಗೊಂಡ್ರೆ ಸೂಪರ್ ಆಗಿರುತ್ತೆ, ನಾನು ಸ್ಟಾಪ್ ಲಾಸ್ ನ ಯಾವ ರೀತಿ ಇಟ್ಕೊಳ್ತೀನಿ, ಎಲ್ಲಾ ಪ್ಲಾನ್ ನೋಡೋಣ. ಸೊ ಒಂದ್ ಆಂಗಲ್ ನೋಡಿದ್ರೆ ಸರ್, ಹೌದು ನಿಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇಲ್ವಾ? Yes, I am looking at here sir. ನೋಡ್ಕೊಳ್ಳಿ ಸರ್, ಇದು ಶೋಲ್ಡರ್ ಇದೆ, ಇದೊಂದು ಹೆಡ್ ಇದೆ. ಓಕೆ, ಇದೊಂದು ಶೋಲ್ಡರ್ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಮಾರ್ಕೆಟ್ ಆಲ್ಮೋಸ್ಟ್ ಇದನ್ನ ನಮ್ಮ ಏನ್ ಮಾಡಿದೆ, ನೆಕ್ ಬ್ರೇಕ್ ಡೌನ್ ಮಾಡಿದಾನೆ, ಅರೌಂಡ್ 22,930 ಅದು ಬರುತ್ತೆ. ಸೊ ಇದರ ಪ್ರಕಾರ ಥಿಂಕ್ ಮಾಡಿದ್ರೆ ಸರ್ ನಮ್ಗೆ ಏನಾಗ್ಬೋದು ಸರ್, ಎಲ್ಲಿವರೆಗೂ ಬರ್ಬೋದು, ಪ್ರೈಸ್ ರೇಂಜ್ ಚೆಕ್ ಮಾಡೋಣ. ಓಕೆ, ಇಲ್ಲಿಂದ ಇಲ್ಲಿವರೆಗೂ ನೋಡಿದ್ರೆ 170 ಪಾಯಿಂಟ್ ತಿಳ್ಕೋಣ ಇದ್ರ ಕೆಳಗಡೆ. ಸೊ 170 ಪಾಯಿಂಟ್ ಅಪ್ಪ ಅಂದ್ರೆ ಇಲ್ಲಿಂದ ಇಲ್ಲಿ ಲೆಕ್ಕ ಹಾಕೊಂಡ್ರೆ ಸರ್ 22,740 ಏನೋ ಬರ್ಬೋದು. ಓಕೆ, ಮ್ಯಾಕ್ಸಿಮಮ್ ಅಷ್ಟು ಬರಬಹುದು. ಸೊ ಅದಕ್ಕೆ ಅಲ್ಲಿ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, this is earlier support level ಇದೆ.
ಅಂದ್ರೆ ಅರ್ಲಿಯರ್ ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡೋದ್ರಿಂದ ಈಗ ಏನಾಗುತ್ತೆ, ಸಪೋರ್ಟ್ ರೀತಿ ಕೆಲಸ ಮಾಡ್ತದೆ. ಯಾವ್ದಪ್ಪ ಲೆವೆಲ್? 22,800 ಹತ್ರ ಹತ್ರ ರೇಂಜ್ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಕೆಳಗಡೆ ಬಂದ್ರು ಕೂಡ ಈಸಿ ಇಲ್ಲ ನೀವು ಪುಟ್ ಬೈ ಮಾಡಕ್ಕೆ ಅನ್ನೋದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅರ್ಥ ಮಾಡ್ಕೊಳ್ರಿ. Number 1 point. And number 2 point, in case ಏನಾದ್ರೂ ನಾಳೆ ನಿಮ್ಗೆ ಇಲ್ಲಿ ಸಿಕ್ಕರೆ ಬಾಯಿಂಗ್ ಮಾಡಬಹುದಾ? ಎಸ್. ಯಾಕೆ, ಹೆಂಗೆ, ಏನು ಎಂತ? ಸೊ ನೋಡ್ಕೊಳ್ಳಿ ಸರ್, ಪ್ರತಿ ಸಲ ಮಾರ್ಕೆಟ್ ಈ ಜಾಗದಿಂದ ರಿಜೆಕ್ಷನ್ ಆಗ್ತಾ ಇತ್ತು ಪ್ರೀವಿಯಸ್ ನೋಡ್ಕೊಳ್ಳಿ. ಸೊ ಹೌದಾ, ರಿಜೆಕ್ಷನ್ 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 ರಿಜೆಕ್ಷನ್. ಈಗ ಬ್ರೇಕ್ಔಟ್ ಮಾಡಿ ಬರ್ತಾನೆ ಅಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ಇಲ್ಲಿಂದ ಸಪೋರ್ಟ್ ತಗುವ ಚಾನ್ಸಸ್ ಹೆವಿ ಇದೆ. ಸೊ ನಮಗೆ ನಾಳೆ ಇನ್ ಕೇಸ್ ಆದ್ರು 22,750 ಇಂದ ಹಿಡಿದು 22,800 ಒಳಗಡೆನೆ ಮಾರ್ಕೆಟ್ ಟ್ರೇಡ್ ಮಾಡ್ತಾ ಇದ್ರೆ ಇದನ್ನ ನೀವು ಪುಟ್ ಬಾಯಿಂಗ್ ಅಲ್ಲ ಸರ್, ವೆದರ್ ನೀವು ಕಾಲ್ ಬೈ ಮಾಡ್ಲಿಕ್ಕೆ ಅಥವಾ ಆಪ್ಷನ್ ಬೈ ಮಾಡೋಕೆ ಪರ್ಫೆಕ್ಟ್ ಸ್ಟ್ರಾಟಜಿ ಅಥವಾ ನಿಮ್ಗೆ ಏನಾದ್ರು ಪ್ಯಾಟರ್ನ್ ಸಿಗ್ತದ ನೋಡ್ಕೊಳ್ತೀರಿ. ಪ್ಯಾಟರ್ನ್ ಯಾವ ರೀತಿ ಸರ್ ಒಂದ್ ತಿಳ್ಕೊಳ್ಳಿ ಸರ್. ಓಕೆ, ಡಬ್ಲ್ಯೂ ಪ್ಯಾಟರ್ನ್ ಆಗ್ಬೋದಾ? Yes, why not. Okay, ಇಲ್ಲಿ ಕೆಳಗಡೆ ಬರ್ತಾನೆ, ಮಾರ್ಕೆಟ್ ಹೈಯರ್ ಲೋ ಮಾಡ್ತಾನೆ. ಓಕೆ, ಹೈಯರ್ ಲೋ ಮಾಡ್ತಾ ಮಾಡ್ತಾ ಇದನ್ನ ಬ್ರೇಕ್ ಮಾಡುವಾಗ ಇದು ಡಬ್ಲ್ಯೂ ಪ್ಯಾಟರ್ನ್ ಸರ್. ಓಕೆ, ಸೆಕೆಂಡ್ ಎಂತ ಮತ್ತೊಂದು ಏನಾಗ್ಬೋದು ಸರ್, ಇಲ್ಲಿ ಏನಾಗ್ಬೋದು, ಕೆಳಗಡೆ ಬಂದ್ಮೇಲೆ ಏನಾಗ್ಬೋದು, ಬುಲ್ಲಿಶ್ ಎಂಗಲ್ಫಿಂಗ್ ತರ ಆಗ್ಬೋದಾ? Yes sir. Okay, market time pass ಮಾಡಬಹುದು. ಓಕೆ, ಒಂದು ಫಸ್ಟ್ ಹಾಫ್ ಅವರ್ ಅಥವಾ 2 ಅವರ್ಸ್ ಒಟ್ಟ ಟೈಮ್ ಪಾಸ್ ಆಗ್ಬೋದು. ಮತ್ತೆ ಮಧ್ಯಾಹ್ನ 1 ಗಂಟೆಯಿಂದ ರ್ಯಾಲಿ ಶುರು ಮಾಡಬಹುದು. Why not? Okay, ಈಗ ನಮಗೇನ್ ಬೇಕಾಗಿದೆ, ಮಾರ್ಕೆಟ್ ಓಪನಿಂಗ್ ಎಲ್ಲ ಆಗುತ್ತೆ. So in case 22,950 open ಆಗಿದ್ದಾನೆ. ಸೊ ಇಲ್ಲಿ ಕೂಡ ಸೆಲ್ಲಿಂಗ್ ಇದೆ. ಓಕೆ, ಇಲ್ಲಿ ಕೂಡ ಆಲ್ಮೋಸ್ಟ್ ಈ ಹಿಂದ್ಗಡೆ ಬೈಯಿಂಗ್ ಇರೋದ್ರಿಂದ ಸೈಡ್ ವೇ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ gap down 22,800, yes sir, you can buy here. Okay, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ತೋರಿಸ್ಬಿಡ್ತಾನೆ 22,950, ಈಗಲೂ ಕೂಡ ನೀವು ಸೈಡ್ ವೇನೆ. ಯಾಕೆ sir? We have seen a seller here and we have a gap up here. So easy ಇಲ್ಲ ನಿಮಗೆ ಇನ್ ಕೇಸ್ ಏನಾದರೂ ಕಾಲ್ ಬೈ ಮಾಡ್ಲಿಕ್ಕೋ ಪುಟ್ ಬೈ ಮಾಡೋಕ್ಕೋ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಮೋಸ್ಟ್ ಪ್ರಾಬಬ್ಲಿ 23,000 ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಡಲ್ ಮಾಡ್ಕೊಳ್ತೀರಿ. ಇಲ್ಲ out of the money 23,100 200 ಅನ್ನ ಅಥವಾ ಕೆಳಗಡೆ 22,700 ಅಥವಾ 22,800 ಪುಟ್ ನ ಸೆಲ್ ಮಾಡಿ ಸ್ಟ್ರಾಂಗಲ್ ಮೇಂಟೈನ್ ಮಾಡ್ಕೊಳ್ತೀರಿ. That is easiest way. ಇಲ್ಲ ಗ್ಯಾಪ್ ಡೌನ್ ಅಂದ್ರೆ ಇಲ್ಲಿ ಆದ್ರೆ ಈಸಿ ಇದೆ. ಇಲ್ಲ ಸರ್ ನಮಗೆ 22,750 ಕೂಡ ಮಾರ್ಕೆಟ್ ಬ್ರೇಕ್ ಡೌನೇ ಮಾಡಿದಾನೆ, ಲೋವರ್ ಹೈ ಕ್ರಿಯೇಟ್ ಮಾಡಿದ್ದೇ ನಿಜವಾಗಿದೆ ಅಂದ್ರೆ then only you are going for a selling. Then your target would be around 22,600 level. Okay, ಇದು ಅರ್ಲಿಯರ್ ಸಪೋರ್ಟ್ ಲೆವೆಲ್ ಏನಾಗುತ್ತೆ, ಈಗ ರೆಸಿಸ್ಟೆನ್ಸ್ ಆಗಿ ಕನ್ವರ್ಟ್ ಆಗುತ್ತೆ in case market break down ಆದ್ರೆ. ಇಲ್ಲ ಈ ಲೊಕೇಶನ್ಸ್ ಬೈಯಿಂಗ್ ನೋಡ್ತೀರಿ. ಇನ್ ಕೇಸ್ ಏನಾದ್ರು ನಿಮ್ಗೆ ಇಲ್ಲೇ ಏನಾದ್ರು ಓಪನ್ ಆದ್ರೂ ಕೂಡ ನೀವು ಈ ಬೌಂಡ್ರಿ ಬರುವಾಗ ಕಾಯ್ತೀರಿ. ಇಲ್ಲಿ 22,950 ಆಗಲಿ 23,000 ಆಗಲಿ ಎಲ್ಲ ಓಪನ್ ಆದ್ರೂ ಕೂಡ ಮಾರ್ಕೆಟ್ ನಿಮ್ಗೆ easiest okay option buying opportunity ಸಿಗೋದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ತೀರಿ. And this is only setup which will give you a best result ಅಂತ ಹೇಳ್ತಾ ಇದೆ. That is 22,800. So ಅಲ್ಲಿ ಬಂದ್ರೆ ಪೊಸಿಷನ್ಸ್ ಮಾಡೋಣ. So coming to the option chain, option chain ಪ್ರಕಾರ ನೋಡ್ಕೊಂಡ್ರೆ ಏನು ಗೊತ್ತಾಗುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲೆಲ್ಲಿದೆ 22,800ಗೆ ಆಬ್ವಿಯಸ್ಲಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ.
ಓಕೆ, ಅಂದ್ರೆ ಏನಾಗ್ತದೆ ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಸಿಕ್ಕರೆ ನಿಮಗೆ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ಲೆವೆಲ್ ಇದೆ. ಅದನ್ನ ಬಿಟ್ರೆ 22,700. ಓಕೆ, ಈಗ ಔಟ್ಸೈಡ್ ಮನಿ ಒಳಗಡೆ ಥಿಂಕ್ ಮಾಡಿದ್ರೆ 23,000 as a psychological number and as per the OI data 93 lakhs ಇಲ್ಲಿ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. So 22,900 obviously 34 lakhs write ಮಾಡ್ತಿದ್ದಾರೆ, ಆಬ್ವಿಯಸ್ because market ಕೆಳಗಡೆ ಪುಷ್ ಮಾಡಿದ್ದಾನೆ. ಸೊ ಒಂದ್ ಗೊತ್ತಾಗ್ತದೆ ಏನಪ್ಪಾ ಅಂದ್ರೆ ಮಾರ್ಕೆಟ್ 23,000 ಏನಾದ್ರು ಬ್ರೇಕ್ ಮಾಡಿದ್ರೆ ಎಸ್ ಸ್ವಲ್ಪ ನಿಮಗೆ ಮೊಮೆಂಟಮ್ ಸಿಗ್ಬೋದು. ದೋ ಹೈಯೆಸ್ಟ್ OIಗಳು ಬಿಲ್ಡ್ ಆಗಿವೆ. At least for this expiry market 23,000 ಕೆಳಗಡೆ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು ಅಥವಾ 23,000ಗೆ ಕ್ಲೋಸ್ ಆಗುವವರೆಗೂ ಟ್ರೈ ಮಾಡ್ಬೋದು ಅನ್ನೋದು ತಿಳ್ಕೊತೀವಿ. ಸೊ ಇಂಪಾರ್ಟೆಂಟ್ ಏನ್ sir, 22,800 level on the down side and 23,000 on the upper side. ಓಕೆನಾ? ಈ ರೀತಿ ಥಿಂಕ್ ಮಾಡ್ತೀರಿ. Let's go to the Bank Nifty. ಅದರದ್ದು ಎಕ್ಸ್ಪೈರ್ ಇದೆ, ಕ್ಲೀನ್ ಅಂಡ್ ನೀಟಾಗಿ ವರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಫಸ್ಟ್ ನೀವೇನ್ ಕೆಲಸ ಮಾಡ್ತೀರಪ್ಪ ಅಂದ್ರೆ ಡೇ ಕ್ಯಾಂಡಲ್. ಓಕೆ, ಯಾವಾಗಲೂ ಸರ್ ಡೇ ಕ್ಯಾಂಡಲ್ ಯಾಕೆ ಚೆಕ್ ಮಾಡ್ತೀರಿ? ನಿಮ್ಗೆ ಏನದು ಬರೇ ನೀವು ಡೇ ಕ್ಯಾಂಡಲ್ ನೋಡ್ತೀರ ಅಂದ್ರೆ ಸರ್ ಒಂದ್ ಪಾಯಿಂಟ್ ತಿಳ್ಕೊಟ್ರಿ ಸರ್, ಇವತ್ತು ಏನು ವಹಿವಾಟು ಆಗಿದೆ ಅಲ್ಲ ಅದ್ರದ್ದು ಎಂಡ್ ಆಫ್ the summary ಸಿಗೋದೇ ಡೇ ಕ್ಯಾಂಡಲ್ ಒಳಗಡೆ. ಯಾರು ನೀವು ಡೇ ಕ್ಯಾಂಡಲ್ ನೋಡದೆ ನೀವು ಬರೀ 1 ನಿಮಿಷ 5 ನಿಮಿಷ ಟ್ರೇಡ್ ಮಾಡ್ತಾರೆ sir, you are missing out somewhere. Okay, over psychology, big place psychology ತಿಳ್ಕೊಳ್ಬೇಕಂದ್ರೆ higher time frame is necessary. Okay, ಒಂದ್ ಆಂಗಲ್ ನೋಡ್ಕೊಂಡ್ರೆ ಏನು ಗೊತ್ತಾಗುತ್ತೆ sir, earlier rejection level that is 49,678 level and again market ನೀವು ಕೂಡ ಆಲ್ಮೋಸ್ಟ್ 49,700 ಇಂದ ಮಾರ್ಕೆಟ್ ರಿಜೆಕ್ಟ್ ಆಗಿದೆ. ಸೊ ಒಂದಂತೂ ಗೊತ್ತಾಯ್ತು, 49,700 ದಾಟಿದ್ರೆ ಈಸಿ ಮೂವ್ ಇದೆ. ಓಕೆನಾ? ಈಸಿ ಮೂವ್ ಇದೆ. ಎಲ್ಲಿವರೆಗೂ? 50,400 ವರೆಗೂ. ಹೆಂಗೆ ಸರ್ 50,400 ಟಾರ್ಗೆಟ್ ಫಿಕ್ಸ್ ಮಾಡಿದ್ರಿ sir? As based on this trend line basis. Okay, ನೀವು ಏನ್ ಮಾಡ್ತೀರಿ, ಡ್ರಾ ಮಾಡ್ಬೋದು. So coming back to the moving average, ಏನಾದ್ರು ಸಿಗ್ಬೋದಾ? ಮೂವಿಂಗ್ ಎವರೇಜ್ ದೂರ ಇವೆ, though I can take the numbers here. 48,362 20-day moving average, 47,904 50-day moving average. Okay, ಈಗ ಏನ್ ಮಾಡೋಣ, 30 ನಿಮಿಷಕ್ಕೆ ಹೋಗೋಣ. ಓಕೆ, ನಾಳೆ ನಾವ್ ಏನೇನ್ ಮಾಡ್ತೀವಿ ಪ್ಲಾನ್. ಓಕೆ, ಎಕ್ಸಾಕ್ಟ್ಲಿ ಮಾರ್ಕೆಟ್ ನಿಂತಿರುವ ಜಾಗ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಬ್ರೇಕ್ ಆಗಿ ಸಪೋರ್ಟ್ ಕ್ರಿಯೇಟ್ ಮಾಡಿರೋ level. So earlier resistance level, earlier rejection level and market ಇದನ್ನ ಕಿತ್ ಬಿಟ್ಟಿದ್ದಾನೆ. ಈಗ ಎಕ್ಸಾಕ್ಟ್ಲಿ ಸಪೋರ್ಟ್ ಇದ್ದಂಗೆ ಸರ್ ಯಾವುದು 49,000 major support for the Bank Nifty. So in case market 49,000 ಕೂಡ ಬ್ರೇಕ್ ಡೌನ್ ಮಾಡ್ತೆ ಅಂದ್ರೆ ಇದು ಫೇಕ್ ಆಗಬಹುದು ನಾಳೆ. Because market ನಿಮ್ಗೆ ಏನ್ ಮಾಡ್ತಾನೆ, ಓಪನಿಂಗ್ 49,000 ಕೆಳಗಡೆ ಹೋಗ್ಲಿ ತೋರಿಸ್ತಾನೆ. ನೀವೆಲ್ಲರೂ ಏನ್ ಮಾಡ್ತೀರಿ, ಸಡನ್ಲಿ ಓಕೆ ಇದು ಏನ್ ಕೆಳಗಡೆ ಹೋಗ್ತದೆ ಪುಟ್ ತಗೊಳ್ತೀರಿ ಅಂಡ್ ಮಾರ್ಕೆಟ್ ಲೋವರ್ ಹೈ ಮಾಡೋದೇ ಇಲ್ಲ. ಲೋವರ್ ಹೈ ಅಂದ್ರೆ ಈ ರೀತಿ ಸ್ಟ್ರಕ್ಚರ್ ಆಗಲೇಬೇಕು, ಎನ್ ರೀತಿ. ಓಕೆ, ಸಡನ್ಲಿ ಮಾರ್ಕೆಟ್ ರಿಕವರಿ ಆಗ್ತಾ ಆಗ್ತಾ ರೌಂಡ್ ನಂಬರ್ 49,000 ಕ್ಲೋಸ್ ಕೊಡ್ಬೋದು. ಈಸಿಯೆಸ್ಟ್ ವೇ ಆಫ್ ವರ್ಕೌಟ್, ಹೌದಾ? ರೈಟ್. ಇಲ್ಲ ಸರ್, ಮಾರ್ಕೆಟ್ ನಿಮ್ಗೆ ಓಪನಿಂಗ್ 49,200 ಅಥವಾ 49,250 300 ಕೊಟ್ಟಿದ್ದಾರೆ ಅಂದ್ರೆ ಈಸಿ ಪಾಯಿಂಟ್ ಏನಪ್ಪಾ ಅಂದ್ರೆ let's come to the 15 minutes here. So 15 minutes ಬಂದ್ ಮಾಡ್ಬಿಡ್ತೀನಿ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. Which is the trend line? See here, market average ಆಗಿ ಇಲ್ಲಿ ಸೆಲ್ಲಿಂಗ್ ಹೊಡಿತಾ ಇದ್ದಾರೆ.
ಅರ್ಥ ಆಗ್ತಿದೆ? ಓಕೆ, ಇದು ಅವರೇಜ್ ಆಗಿ ಸೆಲ್ಲಿಂಗ್ ಹೊಡಿತಾ ಇದೆ. Sellers, sellers, sellers. Okay, ಒಂದು ಕಾಮನ್ ಬೇಸ್ ಇದೆ, ಯಾವುದು? 49,000. ಓಕೆ, ಒಂದಂತೂ ತಿಳ್ಕೊಳ್ಳಿ ಸರ್, ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಇದು ಯಾವ triangle pattern? Descending, ascending? Yes sir, it's a descending triangle pattern. Okay, market ನಿಮಗೆ 49,200 ಬ್ರೇಕ್ಔಟ್ ಮಾಡಿದಾನಪ್ಪ, ಈಗ ಹೈಯರ್ ಲೋನು ಕ್ರಿಯೇಟ್ ಮಾಡಿದಾನೆ. Then your first target 49,400, then again 49,600, 700 open targets. Okay, easiest way of thinking ಇಲ್ಲಿ ಇದೆ, ಫೈನ್. ಇಲ್ಲ ಮಾರ್ಕೆಟ್ ಇಲ್ಲಿ ಓಪನ್ ಆಗಿಬಿಟ್ಟು ಸ್ವಲ್ಪ ಮೇಲ್ಗಡೆ ಬರ್ತಾನೆ, 49,200 ಹತ್ರ ಬರ್ತಾನೆ, ಮತ್ತೆ ಕೆಳಗಡೆ ಬರ್ತಾನೆ, ಮೇಲ್ಗಡೆ ಹೋಗ್ತಾನೆ, ಕೆಳಗೆ ಬರ್ತಾನೆ. ಅಂದ್ರೆ end of the day market 49,000ಗೆ expire ಆಗೋ ಚಾನ್ಸಸ್ ಹೆವಿ ಇದೆ ಅಂತ ತಿಳ್ಕೊಳ್ತೀರಿ. This is easiest way. Okay, gap up open ಆದ್ರೂ ಕೂಡ 49,200 ಅಂಡ್ ಅಬೋವ್ ಹೋದ್ರು ಕೂಡ ಓಪನ್ ಆದ್ರೂ ಕೂಡ ಈ ಟ್ರೆಂಡ್ ಲೈನ್ ಏನಾದ್ರು ರೀಚ್ ಆಗಿ ಹೈಯರ್ ಲೋ ಮಾಡ್ತಾನೆ ನೋಡ್ಕೊಳ್ತೀರಿ, ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ಹೈಯರ್ ಟಾರ್ಗೆಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. That is psychological number. One more number is 49,500. Market ಅಲ್ಲಿ ಕ್ಲೋಸ್ ಆಗಬಹುದು. ಓಕೆ, ಇಲ್ಲಿ ಕೇಸ್ ಏನಾದ್ರು market sudden huge gap down sir, 48,800 ಆಗಿದೆ ಓಪನ್. ಒಂದು ಪಾಸಿಬಿಲಿಟಿ ಮಾರ್ಕೆಟ್ ಫಸ್ಟ್ಗೆ ಮೇಲ್ಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಈ ಗ್ಯಾಪ್ ಆಲ್ಮೋಸ್ಟ್ ಫಿಲ್ ಅಪ್ ಮಾಡ್ಲಿಕ್ಕೆ ನೋಡ್ತಾನೆ, ಮಾರ್ಕೆಟ್ ನಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು ಅಂಡ್ ಕೆಳಗಡೆ ಬರ್ಬೋದು. ಒಂದು ಆಫ್ the level thinking. ಇಲ್ಲ 48,800 ಓಪನ್ ಆದ್ರೂ ಕೂಡ ಮಾರ್ಕೆಟ್ ಏನ್ ಮಾಡ್ತಾನೆ, ಈ level sir 48,600 earlier support level ನ ಕ್ಲೇಮ್ ಮಾಡ್ತಾನೆ, ಟೈಮ್ ಪಾಸ್ ಮಾಡಿಬಿಟ್ಟು ಇಲ್ಲೊಂದು ಡಬ್ಲ್ಯೂ ಪ್ಯಾಟರ್ನ್ ಏನ್ ಮಾಡ್ಬೋದು, ಮಧ್ಯಾಹ್ನ ಸಡನ್ಲಿ ನಿಮಗೆ 49,000 ವರೆಗೂ ಬಂದು ಕ್ಲೋಸ್ ಆಗ್ಬೋದು. This is another possibility. ಈ ಟ್ರೆಂಡ್ ನೀವು ಎಕ್ಸ್ಟೆಂಡ್ ಮಾಡಿ ಇಟ್ಕೊಂಡಿರ್ತೀರಿ. So done and dusted. Gap down gap up discussion ಮಾಡಿದ್ವಿ. ಅಂಡ್ ನೋ ಟ್ರೇಡಿಂಗ್ ಝೋನ್ ಎಲ್ಲಿ ಮಾಡ್ಕೊಳ್ತೀರಿ? ಸಿ 49,000 ಹಿಡಿದು 49,200 ಒಳಗಡೆನೆ ಇದೆ. ಓಕೆ ಸರ್, ಇದ್ರೊಳಗಡೆ ಟ್ರೇಡ್ ಆಗ್ತಾ ಇದೆ, ಇದ್ರೊಳಗಡೆ ಬಹಳ ಗಜಿ ಬಿಜಿ ಅಂತ don't worry. Easiest what 49,500 ಅಥವಾ ಕೆಳಗಡೆ 48,800 ಈ ಕಾಲು ಈ ಪುಟ್ ಸೆಲ್ ಮಾಡ್ತೀರಿ, ಸ್ಟ್ರಾಂಗಲ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಹೆಜ್ಜಿಂಗ್ಸ್ ಕೊಟ್ರೆ ಅದು ಐರನ್ ಕೌಂಟರ್ ಆಗುತ್ತೆ, ಸಿಂಪಲ್. ಓಕೆ, ಇನ್ನೊಂದು ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು 49,000ಗೆ ಸ್ಟ್ರಾಡಲ್ ಕ್ರಿಯೇಟ್ ಮಾಡಬಹುದು. ಸ್ಟ್ರಾಡಲ್ ಅಂದ್ರೆ ಅಟ್ the ಮನಿ ಕಾಲ್ ಮತ್ತೆ ಪುಟ್ನ ಸೆಲ್ ಮಾಡ್ತೀರಿ. ಓಕೆ, ಅದಕ್ಕೆ ಹೆಜ್ ಕೊಟ್ಬಿಟ್ರೆ ನೀವೇನಾಗುತ್ತೆ, ಆಟೋಮೆಟಿಕ್ಲಿ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. That's it. Okay, ಈ ರೀತಿ ನೀವೇನ್ ಮಾಡ್ತೀವಿ, ಪ್ಲಾನ್ ಮಾಡ್ತೀವಿ. ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ನೋ ಟ್ರೇಡಿಂಗ್ ಝೋನ್ ಕೂಡ ಡಿಸ್ಕಷನ್ ಮಾಡಿದ್ವಿ. As per option buying selling ಮಾಡಿದ್ರೆ ಮಾಡ್ಬೋದು ಸರ್, ಇನ್ ಕೇಸ್ ನೀವೇನಾದ್ರೂ ಸಡ್ವೆ ಆದ್ರೆ. ಸೊ ಹೈಯೆಸ್ಟ್ OI build up ಎಲ್ಲಿದೆ ಫಾರ್ the ನಾಳೆಯ ಟ್ರೇಡ್ಗೆ? 49,200ಗೆ 19, 300ಗೆ 19, 18, 35 ಅಂತ ಥಿಂಕ್ ಮಾಡಿದ್ರೆ ಸೊ ಮಾರ್ಕೆಟ್ನಲ್ಲಂತೂ 49,200 ಮೇಲೆಗಡೆ ಹೋಗುವ ಚಾನ್ಸಸ್ ಹೆವಿ ಡೌನ್ ಇದೆ. 49,200 ಮೇಲೆಗಡೆ ಹೋಗುವ ಚಾನ್ಸಸ್ ಸ್ವಲ್ಪ ಕಡಿಮೆ ಇದೆ. ಯಾಕೆ? ಕಾಲ್ಗಳು ಜಾಸ್ತಿ ಪ್ರೆಸ್ ಆಗಿವೆ. ಓಕೆ, ಈ ಕಡೆ ಪುಟ್ನಲ್ಲಿ 49,000 is a main number sir, psychological number. So ಅದಕ್ಕೋಸ್ಕರ ಅಲ್ಲಿ 27 ಲ್ಯಾಕ್ ಏನಾಗ್ತದೆ ಆಲ್ಮೋಸ್ಟ್ ನಿಮಗೆ ಪುಟ್ ರೈಟಿಂಗ್ ಆಗಿದೆ. ಓಕೆ, ಇವರ ಮಾರ್ಕೆಟ್ ಮೇಲ್ಗಡೆ ಇಟ್ಕೋಬೇಕಂತ ಪ್ರಯತ್ನ ಮಾಡುವ ಪುಟ್ ರೈಟರ್ಸ್. ಅದೇ ಸಮಯದಲ್ಲಿ ನೀವೇನ್ ಮಾಡ್ತೀರಿ, 49,000 ಕಾಲ್ ಹತ್ರ ನೋಡಿ ಸರ್, 20 ಲಕ್ಷ ಜನ, ಆಲ್ಮೋಸ್ಟ್ 19 ಲ್ಯಾಕ್ ಅಂದ್ರೆ 20 ಲಕ್ಷ ತಿಳ್ಕೋಣ. ಇಲ್ಲಿ ಏನ್ ಮಾಡ್ತಾರೆ, ಕಾಲ್ ರೈಟರ್ಸ್ ಕೂಡ ಹೆವಿಲಿ ಕುತ್ಕೊಂಡಿದ್ದಾರೆ. ಈ ಜನ ಯಾರಪ್ಪ ಅಂದ್ರೆ mainly these are straddle peoples.
268, 138 ಎರಡು ಕೂಡಿಸ್ಬಿಟ್ರೆ ಅರೌಂಡ್ ಸರ್ ಇವ್ರೇನ್ ಮಾಡ್ಬೋದು, 400 450 ಪಾಯಿಂಟ್ ಅದು ರೇಂಜ್ ಅನ್ನ ಒಳಗಡೆ ಇರ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ 49,000 ಇಂದ ಹಿಡಿದು 49,600 ಒಳಗೆ ಕರ್ಕೊಂಡು ಹೋಗ್ಬೋದು, ಮತ್ತೆ ವಾಪಸ್ ಬಂದು 49,000 ಬರ್ಬೋದು. ಓಕೆ, 49,000 49,300 400 ಕರ್ಕೊಂಡ್ ಬರ್ಬೋದು. ಮತ್ತೆ ಇಲ್ಲೆಲ್ಲೂ ಕರ್ಕೊಂಡ್ ಬಂದು ಮಾರ್ಕೆಟ್ ನ 49,000 ಹತ್ರ ಹತ್ರ ಕ್ಲೋಸ್ ಕೊಡ್ಲಿಕ್ಕೆ ಪ್ರಯತ್ನ ಪಡೋದು ಕಾಮನ್ ಆಗಿ ಕಾಣಬಹುದು as per this analysis. Okay, ಕೆಳಗಡೆ ಮತ್ತೆ ಮೇಲ್ಗಡೆ ಫ್ರೀ ವೇ ಎಲ್ಲಿ ಸಿಗುತ್ತೆ ಟ್ರೇಡ್ ಮಾಡ್ಲಿಕ್ಕೆ ಅಂದ್ರೆ ಸಿ here. Okay, market ನಮಗೆ 49,000 ಕೆಳಗಡೆ ಬ್ರೇಕ್ ಆಗಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ ಅಂದ್ರೆ ಅವಾಗ ಏನಾಗ್ತದೆ, ಎಸ್ ಸರ್ OI data ನಿಮಗೆ ಲೂಸ್ ಆಗ್ಬೋದು. Then easy way for 48,800, 48,600 and 48,600 ನಮಗೆ ಮೇಜರ್ ಸಪೋರ್ಟ್ ಇದೆ, ಮಾರ್ಕೆಟ್ ಅಲ್ಲಿ ನಿಲ್ಲೋ ಚಾನ್ಸಸ್ ಹೆವಿ ಇದೆ. ಓಕೆ, ಮೇಲ್ಗಡೆ ಸರ್ ಒಂದು ಈಸಿ ತಿಳ್ಕೊಳ್ಳಿ ಸರ್, ಈಸಿ ಅಂತೂ ಇಲ್ಲ, ಸೈಡ್ ವೇಸ್ ಅಪ್ ಸೈಡ್ ಅಂತ ತಿಳ್ಕೊಳ್ಳಿ. Because call pressure ಇದೆ, ಮಾರ್ಕೆಟ್ ಸಡನ್ ಆಗಿ ಹೋಗುದ, ಒಂದು ಕ್ಯಾಂಡಲ್ ಎರಡು ಕ್ಯಾಂಡಲ್ ಹೋಗ್ಬೋದು, ಕ್ಯಾಚ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಒಂದು ಕ್ಯಾಂಡಲ್ಸ್ ಬರ್ಬೋದು. ಬಟ್ ನೀವು ಕ್ಯಾಚ್ ಮಾಡಬೇಕು ಅಂತಂದ್ರೆ ಸರ್ ನಮಗೆ ನಾರ್ಮಲ್ ಕ್ಯಾಂಡಲ್ ಆಗಬೇಕು, ನೀಟಾಗಿ ಎಂಟ್ರಿ ಸಿಗಬೇಕು ಅನ್ನೋದು ಇಂಥದ್ದಿರ್ತದೆ. ಸೊ ಮೇಲ್ಗಡೆ ಹೋದ್ರೆ ನೀವೇನ್ ಮಾಡ್ತೀರಿ, ಸೈಡ್ ವೇಸ್ ಅಪ್ ಸೈಡ್ ಅಂತ ತಿಳ್ಕೊಂಡ್ಬಿಟ್ಟು ನೀವು ಬುಲ್ ಕಾಲ್ ಸೆಟ್ ಮಾಡ್ಬೋದು, ಇಲ್ಲ ಅಂದ್ರೆ ಫಾರ್ವರ್ಡ್ ಅರನ್ ಫ್ಲೈ ಮಾಡಿ ನಿಮ್ಮ ಪೊಸಿಷನ್ಸ್ ಪರ್ಫೆಕ್ಟ್ ಆಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. Okay, come back to the Fin Nifty. ಇವತ್ತು ಎಕ್ಸ್ಪೈರಿ ಇವತ್ತಾಯ್ತು. Anyway same to same bank Nifty ತರಾನೇ ಕಾಣ್ತಾನೆ, ಬಹಳ ಏನು ಚೇಂಜಸ್ ಇಲ್ಲ. ಬಟ್ ಓಕೆ, ಇಂಪಾರ್ಟೆಂಟ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ಇದನ್ನ ಮೊನ್ನೆ ನಿಮಗೆ ಡ್ರಾ ಮಾಡಿಟ್ಟಿದ್ದು 22,127 level upside. Okay, ಇದನ್ನ ಮಾರ್ಕೆಟ್ ದಾಟಿಲ್ಲ, ಆಲ್ ಟೈಮ್ ಹೈ ಇದೆ. ಇನ್ನೊಂದು ಆಂಗಲ್ ಥಿಂಕ್ ಮಾಡಿದ್ರೆ sir, this is one top and this is second top. Yes sir, double ಟಾಪಾ? Yes sir, ಹೌದು ಸರ್, ಡಬಲ್ ಟಾಪೇ ಹೌದು. ಇದನ್ನ ಸ್ನೈಪರ್ ಎಂಟ್ರಿ ಮಾಡ್ಬೋದಾ? ಎಸ್. ಸ್ನೈಪರ್ ಎಂಟ್ರಿ ಅಂದ್ರೆ ಏನು? ಇನ್ ಕೇಸ್ ಒಂದು ಕನ್ಫರ್ಮೇಶನ್ ಕ್ಯಾಂಡಲ್, ರೆಡ್ ಕ್ಯಾಂಡಲ್ ಸಿಕ್ಕರೆ ನೀವೇನ್ ಮಾಡ್ತೀರಿ, ಇದ್ರ ಕೆಳಗಡೆ ಸೆಲ್ ಹೊಡಿತೀರಿ ಅಥವಾ ಪುಟ್ ಬೈ ಮಾಡ್ತೀರಿ, ಇದ್ರ ಮೇಲ್ಗಡೆ ಟಾಪ್ ನ ಎಸ್ ಎಲ್ ಅಂತ ಇಟ್ಕೋತೀರಿ. ಅದರ್ವೈಸ್ ನೀವೇನ್ ಮಾಡ್ತೀರಿ, ಇದ್ರ ಕೆಳಗಡೆ ರೆಡ್ ಕ್ಯಾಂಡಲ್ ಆದ್ರೆ ನೀವು ಮೇಲ್ಗಡೆ ಇರುವ ಎಲ್ಲಾ ಕಾಲ್ಗಳನ್ನ ಆಲ್ಮೋಸ್ಟ್ ಸೆಲ್ ಮಾಡಬಹುದು, ಈ ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ಕೋಬಹುದು. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಬರ್ಲೇ ಇಲ್ಲಪ್ಪ ಅಂದ್ರೆ ನಿಮ್ಮ ಕೆಲಸ ಏನಾಗ್ತದೆ, ಈಸಿ ಆಗ್ತದೆ. ಆಪ್ಷನ್ ಸೆಲ್ಲಿಂಗ್ ಇಂದ ಕೂಡ ಈಸಿ ದುಡ್ಡು ಆಗ್ತದೆ. How you have to think like this. Okay, done. Okay, ಈಗ ಹಿಂಗ್ ಥಿಂಕ್ ಮಾಡಿದ್ರಿ. ಓಕೆ, ಡೇ ಆಂಗಲ್ ಪ್ರಕಾರ ಈ ರೀತಿ ಕಾಣ್ತಿದ್ದಾನೆ. ಸೊ BANK NIFTY ತರನೇ ಏನಿದೆ, ಬಹಳಷ್ಟು ಚೇಂಜಸ್ ಇಲ್ಲ. 30 ಮಿನಿಟ್ ಸ್ವಿಚ್ ಮಾಡ್ತೀನಿ. Quick and summary see. Market ನಲ್ಲಿ ಕಾಮನ್ ಪಾಯಿಂಟ್ ಹೇಳೋದಪ್ಪ ಅಂದ್ರೆ 21,900 ತಗೋತೀನಿ ನಾನು. ಓಕೆ, 21,900 ತಗೋಣ. ಯಾಕೆ ಸರ್? ಮಾರ್ಕೆಟ್ ಇಲ್ಲಿ ವಿಕ್ ಮಾಡಿದಾನೆ ಎಷ್ಟೋ ಸಲ, ಎರಡು ಸಲ ಮೂರು ಸಲ ಮಾಡಿದಾನೆ. So in case market 21,900 break down ಆದ್ರೆ ನಿಮಗೆ ಈಸಿಯೆಸ್ಟ್ ಟಾರ್ಗೆಟ್ ಇರೋದು 21,759. ಇದನ್ನ ಮಾರ್ಕೆಟ್ ನಲ್ಲಿ ಬ್ರೇಕ್ ಆಗೋ ಚಾನ್ಸ್ ಇದ್ದಾರೆ, ಇಲ್ಲ ಅಂದ್ರೆ not sir. ಇಲ್ಲ 21,900 ನಿಮ್ ಮಾರ್ಕೆಟ್ ಸಿಗ್ತದಪ್ಪ. ಓಕೆ, ಇಲ್ಲಿ ಸಿಗ್ತಿದಾನೆ, ಏನೊಂದು ಬೈಯಿಂಗ್ ಪ್ಯಾಟರ್ನ್ ಆಗ್ತದೆ, ನೀವೇನ್ ಮಾಡ್ತೀರಿ, ಸೈಡ್ ವೇಸ್ ಅಪ್ ಸೈಡ್ ಅಂತ ಥಿಂಕ್ ಮಾಡ್ತೀರಿ. Because highest pressure ನೀವು ಬ್ಯಾಂಕ್ ನಿಫ್ಟಿನಲ್ಲೂ ಕಾಣ್ತಾ ಇದ್ರಿ. ಓಕೆ, ಮೇಲ್ಗಡೆ ಈ ಲೆವೆಲ್ ಏನದಲ್ಲ sir, completely resistance level 22,100 to 21,900 ಈ ಲೆವೆಲ್ಗಳು ನೀವೇನಾಗ್ತದೆ ಮೇಜರ್ಲಿ ಇನ್ ಕೇಸ್ ನೀವು ಕಾಲ್ ಬೈ ಮಾಡ್ಲಿಕ್ಕೆ ಹೋಗ್ತೀರಪ್ಪ ಅಂದ್ರೆ ಅಥವಾ ಪುಟ್ಟು ಬೈ ಮಾಡ್ಲಿಕ್ಕೆ ಹೋಗ್ತೀರಾ ಅಂದ್ರೆ ಇಲ್ಲಿ ಚಾನ್ಸಸ್ ಏನಾಗ್ತಲ್ಲ, ಟ್ರೇಡ್ ಚಾನ್ಸಸ್ ಸ್ವಲ್ಪ ಕಡಿಮೆ ಆಗುವ ಚಾನ್ಸಸ್ ಹೆವಿ ಇದೆ. ವೈ? Because ಇಲ್ಲಿ ಇನ್ ಕೇಸ್ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಕಾಲ್ ಪ್ರೆಷರ್ ಇದೆ. ಓಕೆ, ಕೆಳಗಡೆ ಬರ್ತದಪ್ಪ ಅಂದ್ರೆ ಏನಾಗಿದೆ, ಇಲ್ಲಿ ಆಬ್ವಿಯಸ್ಲಿ ಬಯರ್ಸ್ ಪ್ರೆಷರ್ ಇದೆ. ಸೊ ಇದಕ್ಕೋಸ್ಕರ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಹೆವಿ ಇದೆ. 22,200 and 21,800 ಕಾಲ ಮತ್ತೆ ಪುಟ್ನ ಸೆಲ್ ಮಾಡ್ಬೋದಾ for the next week? Yes sir, you can do it. And in case one day ಎರಡು ದಿನ ಡಿಕೆ ಆದ್ಮೇಲೆ ಅದಕ್ಕೆ ಏನ್ ಮಾಡ್ತೀರಿ, ಹೆಜ್ಜಸ್ ಕೊಡ್ತೀರಿ ಎರಡು ಕಡೆ. ಅಂಡ್ ಈಸಿಯೆಸ್ಟ್ ವೇ ಏನ್ ಮಾಡ್ತೀರಿ, ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ using the option selling positions also, using strategy also. Okay, gap up open ಆದ್ರೆ ಏನ್ ಮಾಡ್ತೀರಿ, 22,050 ಓಪನ್ ಆಗಿದ್ದಾನೆ. ಸೊ ನನಗೆ ಈಸಿಯೆಸ್ಟ್ ವೇ ಅನ್ನೋದು ಸರ್ this one 22,150. ಇದನ್ನ ದಾಟಿದ್ರೇನೆ ಈಸಿ ಟ್ರೇಡ್ ಸರ್. ಅದರ್ವೈಸ್ ಇಲ್ಲಿ ಸೆಲ್ಲರ್ ಇದಾರೆ ಕಣ್ಣಿಗೆ ಕಾಣುತ್ತೆ. ಸೊ ಯಾವ್ದೇ ರೀತಿ ತಪ್ಪು ನಿರ್ಧಾರ ತಗೊಳಿಕ್ ಹೋಗ್ಬಿಟ್ರೆ, ಇನ್ ಕೇಸ್ ತಗೊಳ್ತೀನಪ್ಪ ಅಂದ್ರು ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಬುಲ್ ಕಾಲ್ ಸ್ಪ್ರೆಡ್ ಅಂದ್ರೆ ನೀವೇನ್ ಮಾಡ್ತೀರಿ, ಲೋವರ್ ಸ್ಟ್ರೈಕ್ ಕಾಲ್ ತಗೊಳ್ತೀರಿ, ಲೈಕ್ 22,000 ಕಾಲ್ ತಗೊಳ್ತೀರಿ ಅಂತ ತಿಳ್ಕೊಟ್ರೆ. ಓಕೆ, ಮೇಲ್ಗಡೆ ಇರುವ 22,100 ಅಥವಾ 22,200 ಕಾಲ್ನ ಸೆಲ್ ಮಾಡ್ತೀರಿ. ಆನ್ the basis ಏನಾಗುತ್ತೆ, ರಿಸ್ಕ್ ರಿವಾರ್ಡ್ ಕೂಡ ಫಿಕ್ಸ್ ಆಗುತ್ತೆ. Okay, number 2 points are done. Okay, in case gap down open ಆದಪ್ಪ ಸರ್, 21,900 ಕೂಡ ಬ್ರೇಕ್ ಡೌನ್ ಆಗಿದೆ sir. In this case market ಇಲ್ಲಿ ಸಪೋರ್ಟ್ ತಗೊಂಡ್ತಾನೆ, ಇಲ್ಲಿ ಸಪೋರ್ಟ್ ತಗೊಂಡಾನೆ, ಹೈಯೆಸ್ಟ್ ಚಾನ್ಸ್ ಇದೆ ಲೋವರ್ ಹೈ ಕ್ರಿಯೇಟ್ ಆದರೆ, I'm telling here 21,900 ಕೆಳಗಡೆ ಲೋವರ್ ಹೈ ಆದರೆ ಮಾತ್ರ ಮಾರ್ಕೆಟ್ ನಿಮ್ಗೆ ಏನಾಗ್ಬೋದು, 21,750 ವರೆಗೂ ಕರ್ಕೊಂಡ್ ಬರ್ಬೋದು. ಅಲ್ಲಿವರೆಗೂ ನೀವು ಏನ್ ಮಾಡ್ಬೋದು, ಸ್ಮಾಲ್ ಎಸ್ ಇಟ್ಕೊಂಡು ಈಸಿ ಟಾರ್ಗೆಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಈಸಿಯೆಸ್ಟ್ ವೇ ಇದೇನಾ? ಓಕೆ, ಗ್ಯಾಪ್ ಡೌನ್ ಸ್ಟಡಿ ಮಾಡಿದ್ರಿ, ಗ್ಯಾಪ್ ಅಪ್ ಸ್ಟಡಿ ಮಾಡಿದ್ರಿ, ಇಲ್ಲಿ ರಿಸ್ಕ್ ಇರೋದೇ ಅಂತ ಹೇಳಿದೀನಿ. And no trading zone sir, usually 22,000 ಅಥವಾ 21,950 ಒಳಗಡೆ ಅಥವಾ ಸೈಡ್ ವೇ ಒಂದು 50 ಪಾಯಿಂಟ್ ಪ್ಲಸ್ 50 ಪಾಯಿಂಟ್ ಮೈನಸ್ ಒಳಗಡೆ ಟ್ರೇಡ್ ಮಾಡ್ತಾರೆ ಸರ್. ಮಾರ್ಕೆಟ್ ನಲ್ಲಿ ಬೈಯರ್ ಸೆಲ್ಲರ್ಸ್ ಫೈಟ್ ಇದೆ, ಯಾವುದೇ ರೀತಿ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಸರ್. ಒಂದು ಈಸಿ ವೇ ಇಲ್ಲಿದೆ, ಓಕೆ, ಅದು ಲೋವರ್ ಹೈ ಆದ್ರೆ ಇಲ್ಲ, ಇನ್ನೊಂದು ಈಸಿ ವೇ ಇರೋದು 22,150 ಮೇಲೆಗಡೆ ಅಂತ ತಿಳ್ಕೊಳ್ತೀರಿ. ಅಂಡ್ ಪ್ರಾಪರ್ ಅನಾಲಿಸಿಸ್ ಮಾಡೋದನ್ನ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಕೋತೀರಿ. ಎನಿವೆ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇದರದ್ದು ಇವತ್ತು ಎಕ್ಸ್ಪೈರಿ ಆಗಿದೆ. ಎನಿವೆ ಇವತ್ತು ನಾವೇನೇನು ಡಿಸ್ಕಷನ್ ಮಾಡಿದ್ವಿ ಇದ್ರೊಳಗೆ ಏನಾದ್ರು ಚೇಂಜಸ್ ಇರುತ್ತೆ, ನಾಳೆಯಿಂದ ನಾವು ರೆಗ್ಯುಲರ್ ಇರ್ತೀವಿ. ಅಂಡ್ ಮೋಸ್ಟ್ ಪ್ರಾಬಬ್ಲಿ ನಾಳೆ ಕೂಡ ಯೂಟ್ಯೂಬ್ ಲೈವ್ ಅಲ್ಲಿ ಬರಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಓಕೆ, ನೀವು ಕೂಡ ಹೆಚ್ಚಿನ ಹೆಚ್ಚಿನ ಜಾಯ್ನ್ ಆಗ್ತೀರಿ ಅಂಡ್ ಯೂಟ್ಯೂಬ್ ಲೈವ್ ಅಲ್ಲಿ ನಿಮ್ ಕ್ವೆಶನ್ಸ್ ಕೇಳ್ತೀರಿ ಅಂಡ್ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ಮೀನ್ ವೈಲ್ ನೀವು ವಾಟ್ಸ್ಆಪ್ ಮತ್ತು ಟೆಲಿಗ್ರಾಮ್ ಚಾನಲ್ ನ ಜಾಯ್ನ್ ಆಗ್ಬೋದು, ಅದ್ರ ಕೆಳಗಡೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಅಂಡ್ ಜೂನ್ 1ರಿಂದ ನಾವೇನ್ ಮಾಡ್ತೀವಿ, ವೀಕೆಂಡ್ ಕ್ಲಾಸಸ್ ನ ಶುರು ಮಾಡ್ತೀವಿ. This a peak time. Okay, ಇನ್ನೂ ಒಂದು 3ರಿಂದ 4 ದಿನ ಒಳಗಡೆ, ಅಂದ್ರೆ ಶನಿವಾರ ದಿನ ಶುರು ಆಗುತ್ತೆ. In case if anybody interested, please do join early at as possible. Okay, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಪ್ಪ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.